ಮತ್ತು ಅಂದರೆ ಕಾಗವಾಡ ಏನು ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿ ಆದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರ ನಾಮಪತ್ರ ಹಿಂದೆ ತಕ್ಕೋಬೇಕು ರಾಜು ಕಾಗೇವನ ಅವಿರೋಧ ಆಯ್ಕೆ ಹೇಳಿ ನಮಗೆಲ್ಲ ಅವರು ಒಂದು ಆದೇಶ ಮಾಡಿದರು ಅದಕ್ಕೆ ಅದಕ್ಕೆ ಒಂದು ಬ್ಯಾಂಕಿಗೆ ಬಂದು ಶ್ರೀನಿವಾಸ ಅವ್ರನ್ನ ಕಾಗವಾಡದಿಂದ ಹಿಂದ್ಸರಿದು ರಾಜು ಕಾಗೇವನ್ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ ಅಂದರೆ ಸತೀಶ್ ಅವ್ರು ಏನಂದ್ರೆ ರಾಜು ಅವರು ಭಾಳ ಸೀನಿಯರ್ ಇದ್ದಾರು ಅಂದರೆ ಆ ಭಾಗದಲ್ಲಿ ಶಾಸಕರಿದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ ನಾವು ಮಾಡೋಣ ಆದರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಎಲೆಕ್ಷನ್ ಒರ್ಶಾಡಿ ತ್ರಾಸು ಕೊಡೋಕೆ ಹೋಗ್ಬಾರೀ ಅವ್ರಿಗೆ ಸಹಕಾರ ಕೊಡೋದಂದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ನು ಅವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮೊದಲು ಕಾ ಕಾಗವಾಡ ಏನು ತಾಲೂಕು ಬರ್ತಾಯಿದ್ದೆ ರೈತರ ಹಿತದೃಷ್ಟಿಯಿಂದ ಸೊ ರಾಜೀವ್ ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರು ಕೂಡಿ ರೈತರಿಗೆ ಒಳ್ಳೆಯಾಗೋ ಕೆಲಸ ಮಾಡೋಕತ್ತೆ ಅಂದ್ಕೊಂಡರು ಎಲ್ಲರೂ ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದರೆ ಗುಂಪಿನ ಅಂದ್ರೆ ಇವತ್ತು ಚಂದ್ರಾಜ್ ಹೆಟ್ರಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದ್ವಿ ಒಂದು ಗಣೇಶ್ ಹುಕ್ಕಿಯವರ ಇದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ಆದೇಶನಾಗ ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳು ಚುನಾವಣೆ ನಡೀತಾವ ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ಒಟ್ಟು ನಾ ಏನಿಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದಿಂದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕಾ ಅಂದರೆ ಕ್ಲೀನ್ ಆಡೈದು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿಯವರಿಂದ ಇವತ್ತು ಕಾಗವಾಡ ತಾಲೂಕನ ಅವಿರೋಧ ಆಯ್ಕೆ ಆ ರಾಮದು ಅತನಿ ಹಾಂ ಬೇರೆ ಬೇರೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅನ್ನುವಂಥ ಸುದ್ದಿ ಇತ್ತು ಏನಾಯ್ತಲ್ಲ ಇಲ್ಲ ಎಲ್ಲನೂ ಪ್ರಯತ್ನ ಮಾಡಿದೆ ಅಂದ್ರೆ ಕಾಗವಾಡ ಅತನಿನೂ ಆಗಿರೋದು ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛೆ ಆಯ್ತು ಆದ್ರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತೈತ್ರಿ ಕಾಗವಾಡರ ನಾವೆಲ್ಲ ಮಾಡಿದ ಕೆಟ್ಟ ಇಷ್ಟು ಇದನ್ನಾರು ಒಂದು ಮಾಡತ್ತಿ ರಾಮದುರ್ಗನು ಬಹುಶಃ ಮೂರು ಜನ ಉಳಿಬೋದು ಕಣದಲ್ಲಿ ಅಂತೈತ್ರಿ ಬೈಲೊಂಗ್ಲಿ ಇಬ್ರು ಉಳಿಬೋದು ಕಿತ್ತೂರು ಇಬ್ರು ಉಳಿಬೋದು ರಾಯಬಾಗನು ಇಬ್ಬರು ಉಳಿಬೋದು ನಿಪ್ಪಾನಿನೂ ಇಬ್ರು ಉಳಿಬೋದು ಅತನಿ ನಿಂಗೈತಿ ಐತಿ ಮೋಸ್ಟ್ಲಿ ಒಂಬತ್ತಂತೆ ಅವಿರೋಧ ಆಯ್ಕೆ ಆದಂಗೆ ಆಗಿ ಆದರೆ ಇನ್ನು ಏಳಕ್ಕೆ ಚುನಾವಣೆ ನಡೀತಾವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮವ್ರ ಥರ ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಒಂದು ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೆ ಏನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನತಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡಿ ಜಿಲ್ಲಾನ ಎಲ್ಲ ಲೀಡ್ರುಗಳು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಗಳು ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೇವನ್ ಅವಿರೋಧ ಆಯ್ಕೆ ಮಾಡ್ತಾಯಿದ್ವಿ ಬಯಸ್ತಾನೆ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ರೀ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ನಮ್ದು ಅದು ಗುಂಪಿನ ಅನ್ನೋದು ಏಳು ಕಟ್ಟ ಕ್ಲಿಯರ್ ನಮ್ಮವ್ರ ಅವಿರೋಧ ಆಯ್ಕೆ ಆದ್ರಿ ಗಣೇಶ್ ಹುಕ್ಕೇರಿ ಅವರು ಕಾಮನ್ ಕ್ಯಾಂಡಿಡೇಟ್ ಅವರು ಅವಿರೋಧ ಹಾಕಿದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆ ಮಾತ್ರ ಅಂದ್ರೆ ಅವ್ರು ಉಸ್ತುವಾರಿ ಅವ್ರ ಕ್ಯಾಂಡಿಡೇಟ್ ಅಂತೂ ನಮ್ಮದು ಲೆಕ್ಕ ಲೆಕ್ಕಾಗಿರೋದಿಲ್ಲ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರೆ ಆಮೇಲೆ ಇಲೆಕ್ಷನ್ ಆದ ಕ್ಲಿಯರ್ ಈಗ ಎಲ್ಲರೂ ಈಗ ಇಲೆಕ್ಷನ್ ಐತೈದ್ರಿ ನಾಳೆ ಎಲ್ಲ ಬನ ಕೂಡ ಕೇಸ್ ಎಲ್ಲರೂ ಕೂಡಿ ಚೆಂದಂಗ ಬ್ಯಾಂಕ್ ರೀ ಜಗಳ ಎಲ್ಲಿ ರೀ ಇಲೆಕ್ಷನ್ ತಕ ಇಲೆಕ್ಷನ್ ಮುಗಿ ಜಗಳ ಬಿಡೋದು ಡೆವಲಪ್ಮೆಂಟು ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ಬಹುಶಃ ಚುನಾವಣೆ ಆಗ್ತಾವೆ ರೀ ಇಷ್ಟೆಲ್ಲ ಆಗಿದಾವೆ ಬಟ್ ಎಲ್ಲನೂ ಸಮಾಧಾನ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ ಎಲ್ಲ ಧನ್ಯವಾದ ರೀ